ಪೋಪ್ ಫ್ರಾನ್ಸಿಸ್ ಅವರ ಮರಣದಿಂದಾಗಿ ಕ್ಯಾಥೋಲಿಕ್ಗಳ ಅತ್ಯುನ್ನತ ಧರ್ಮಗುರುವಿನ ಹುದ್ದೆ ಖಾಲಿಯಾಗಿದ್ದು, ಇದನ್ನು ವ್ಯಾಟಿಕನ್ನಲ್ಲಿ ದೀರ್ಘ ಒಂದು ಪ್ರಕ್ರಿಯೆಯ ಮೂಲಕ ಭರ್ತಿ ಮಾಡಬೇಕಿದೆ. ಪೋಪ್ ಫ್ರಾನ್ಸಿಸ್ ಅವರ ನಿಧನವಾಗಿದ್ದು ಮುಂದಿನ ಪ್ರಕ್ರಿಯೆ ಏನು ಎನ್ನುವಂತಹ ಪ್ರಶ್ನೆ ಮೂಡಿದೆ. ವ್ಯಾಟಿಕನ್ ನಿಯಮಗಳು ಏನು ಹೇಳುತ್ತವೆ ಎಂಬ ಬಗ್ಗೆಯೂ ಕೂಡ ಒಂದು ಚರ್ಚೆ ಉಂಟಾಗಿದೆ. ಹಾಗಾದರೆ ಹೇಗಿರಲಿವೆ ಪ್ರಕ್ರಿಯೆ ಅಂತ ನೋಡುವುದಾದರೆ, 88 ವರ್ಷದ ಪೋಪ್ ದೀರ್ಘಕಾಲದ ಅನಾರೋಗ್ಯದಿಂದ ಬಳಲುತ್ತಿದ್ದರು ಮತ್ತು ಒಂದು ತಿಂಗಳಿಗೂ ಹೆಚ್ಚು ಕಾಲ ಆಸ್ಪತ್ರೆಯಲ್ಲೇ ಇದ್ದರು. ಕ್ಯಾಮರ್ಲೆಂಗೋ ಅಂದರೆ ವ್ಯಾಟಿಕನ್ನ ಆಸ್ತಿ ಮತ್ತು ಆದಾಯದ ಆಡಳಿತಾಧಿಕಾರಿ ವಿಭಾಗದಲ್ಲಿರುವಂತಹ ಅವರು ಮೊದಲು ಸಾವನ್ನ ಪರಿಶೀಲಿಸ್ತಾರೆ. ಅವರು ಪೋಪ್ನ ಬ್ಯಾಪ್ಟಿಸಮ್ ಹೆಸರನ್ನ 3 ಬಾರಿ ಕರೆಯುತ್ತಾರೆ. ಯಾವುದೇ ಪ್ರಕ್ರಿಯೆ ಇಲ್ಲದಿದ್ದರೆ ಪೋಪ್ ನಿಧನರಾಗಿದ್ದಾರೆ ಎಂದು ಅವರು ಘೋಷಿಸ್ತಾರೆ. ಪೋಪ್ ಮರಣದ ನಂತರ ಅವರ ಹಣೆಯನ್ನು ತಟ್ಟಲು ಸಣ್ಣ ಬೆಳ್ಳಿ ಒಂದು ಸುತ್ತಿಗೆಯನ್ನು ಬಳಸುವ ಪದ್ಧತಿ ಇತ್ತು. ಆದರೆ ಇದು 1963ರ ನಂತರ ಕೊನೆಗೊಂಡಿತ್ತು. ನಂತರ ವ್ಯಾಟಿಕನ್ನ ತನ್ನ ಅಧಿಕೃತ ಮಾರ್ಗಗಳ ಮೂಲಕ ಪೋಪ್ ನಿಧನರಾಗಿದ್ದಾರೆ ಅಂತ ಇಡೀ ಜಗತ್ತಿಗೆ ತಿಳಿಸುತ್ತೆ. ನಂತರ ಪೋಪ್ ಅಪಾರ್ಟ್ಮೆಂಟನ್ನು ಕ್ಯಾಮರ್ಲೆಂಗೋ ಲಾಕ್ ಮಾಡಲಾಗುತ್ತೆ. ಹಿಂದಿನ ಕಾಲಗಳಲ್ಲಿ ಲೂಟಿ ಮಾಡುವುದನ್ನು ತಡೆಯಲು ಈ ಒಂದು ರೀತಿಯ ಕ್ರಮವನ್ನು ವಹಿಸಲಾಗ್ತಾ ಇತ್ತು. ಕ್ಯಾಮರ್ಲೆಂಗೋ ಫಿಶರ್ಮ್ಯಾನ್ ಉಂಗುರ ಮತ್ತು ಪೋಪ್ ಅವರ ಒಂದು ಮುದ್ರೆಯನ್ನು ನಾಶಪಡಿಸಲು ವ್ಯವಸ್ಥೆ ಮಾಡಲಾಗುತ್ತೆ. ಇದು ಆ ನಿರ್ದಿಷ್ಟ ಪೋಪ್ ಅವರ ಒಂದು ಆಳ್ವಿಕೆಯ ಅಂತ್ಯವನ್ನ ಸಂಕೇತಿಸುತ್ತದೆ ಅಥವಾ ಸೂಚಿಸುತ್ತೆ. ಹೊಸ ಪೋಪ್ ನಿಯುಕ್ತಿಯನ್ನ ನಿಯಂತ್ರಿಸುವ ಒಂದು ಯೂನಿವರ್ಸಿ ಡೊಮಿನಿಸಿ ಗ್ರೇಸಿಸ್ ಒಂದು ಸಂವಿಧಾನದ ಪ್ರಕಾರ ಪೋಪ್ ಅವರ ಒಂದು ಅಂತ್ಯಕ್ರಿಯೆಯನ್ನು ಅವರ ಮರಣದ ನಂತರ 4ರಿಂದ 6 ದಿನಗಳಲ್ಲಿ ನಡೆಸಲಾಗುತ್ತೆ. ನಂತರ ಪೋಪ್ ಅವರನ್ನು ಬೇರೆಡೆ ಸಮಾಧಿ ಮಾಡಲು ವಿನಂತಿಸದೆ ಇದ್ದಲ್ಲಿ ಸಾಮಾನ್ಯವಾಗಿ ಸೆಂಟ್ ಪೀಟರ್ಸ್ ಒಂದು ಬೆಸಿಲಿಕಾದಲ್ಲಿ ಸಮಾಧಿಯನ್ನ ಮಾಡಲಾಗುತ್ತೆ. 9 ದಿನಗಳ ಶೋಕಾಚರಣೆಯ ಅವಧಿ ಹೊಸ ಪೋಪ್ ಒಂದು ಚುನಾವಣೆ ಕೂಡ ನಡೆಯುತ್ತೆ. ಹೊಸ ಪೋಪ್ ಘೋಷಣೆ ಹೇಗಾಗುತ್ತೆ ಗೊತ್ತಾ? ಹೊಸ ಪೋಪ್ ಆಯ್ಕೆಯಾದ ನಂತರ ಅವರು ತಮಗೆ ಸಿಕ್ಕಿರುವ ಹುದ್ದೆಯನ್ನು ಸ್ವೀಕರಿಸುತ್ತಾರೆಯೇ ಎಂದು ಔಪಚಾರಿಕವಾಗಿ ಕೇಳಲಾಗುತ್ತೆ. ಅವರು ಒಪ್ಪಿದರೆ ಅವರು ಪಾಪಲ್ ಹೆಸರನ್ನು ಆಯ್ಕೆ ಮಾಡಬೇಕು. ಇದು ಹೆಚ್ಚಿನದಾಗಿ ಇಂದಿನ ಒಂದು ಸಂತತಿಯಿಂದ ಅಥವಾ ಸಂತರಿಂದ ಪ್ರೇರಿತವಾಗಿದೆ. ನಂತರ ಹಿರಿಯ ಕಾರ್ಡಿನಲ್ ಡಿಕನ್ ಸೆಂಟ್ ಪೀಟರ್ಸ್ ಬೆಸಿಲಿಕಾದ ಒಂದು ಬಾಲ್ಕಿನಾನಲ್ಲಿ ಲ್ಯಾಟಿನ್ ಭಾಷೆಯಲ್ಲಿ ಹೇಳಲಾಗುತ್ತೆ. ಅದೇನೆಂದರೆ ಹೆಬೆಮಸ್ ಪಾಪಂ, ಅಂದರೆ ನಮಗೆ ಪೋಪ್ ಇದ್ದಾರೆ ಅಂತ ಘೋಷಣೆ ಮಾಡಲಾಗುತ್ತೆ. ಆ ಕ್ಷಣಗಳ ನಂತರ ಹೊಸ ಪೋಪ್ ಸೆಂಟ್ ಪೀಟರ್ಸ್ ಒಂದು ಸ್ಕ್ವೇರ್ನಲ್ಲಿ ತಮ್ಮ ಅನುಯಾಯಿಗಳನ್ನು ಸ್ವಾಗತಿಸ್ತಾರೆ ಮತ್ತು ಪೋಪ್ ಆಗಿ ತಮ್ಮ ಮೊದಲ ಆಶೀರ್ವಚನವನ್ನು ನೀಡ್ತಾರೆ. ಈ ರೀತಿಯಾಗಿ ಒಂದು ಹೊಸ ಪೋಪ್ನ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ.